ನಿನ್ನೆ ನಡೆದಂತ ನಾಮಫಲಕದ ಹೋರಾಟದಲ್ಲಿ ಅನೇಕ ಜನ ಅಮಾಯಕ ಕನ್ನಡ ಕಾರ್ಯಕರ್ತರನ್ನ ಬಂಧಿಸುವಂತ ಕೆಲಸ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತೀವ್ರವಾಗಿ ಕಳಿಸುವಂತ ಕೆಲಸವನ್ನ ಮಾಡ್ತಾ ಇದೀನಿ ಏನು ಕನ್ನಡ ಹೋರಾಟಗಾರರು ಏನು ಲೂಟಿ ಮಾಡಿದ್ರಾ ಅಥವಾ ದರೋಡೆ ಮಾಡಿದ್ರ ಅಥವಾ ಕೊಲೆ ಮಾಡಿದ್ರ ಕನ್ನಡ ನಾಮಫಲಕ ಸರ್ಕಾರ ಮಾಡಬೇಕಾಗಿರುವಂತ ಕೆಲಸ ಕಾನೂನಿದೆ ಅಂಗಡಿ ಪರವಾನಿಗೆ ಕೊಡಬೇಕಾದ್ರೆ ನೀವು ಕಾನೂನನ್ನ ಅರವತ್ತು ಭಾಗ ನಾಮಫಲಕ ಕನ್ನಡದಲ್ಲಿ ಇರಬೇಕು ಅನ್ನುವಂತ ಒತ್ತಾಯವನ್ನ ಹಾಕಿರ್ತೀರಾ ಆದ್ರೆ ಇಲ್ಲಿ ತನಕ ಯಾವುದೇ ಮಾಲೀಕರು ಇರ್ಬೋದು ಅಥವಾ ಹೋಟೆಲ್ ಮಾಲೀಕರು ಇರ್ಬೋದು ಮಾಲ್ ಗಳಿರ್ಬೋದು ಅಥವಾ ಅಂಗಡಿಗಳು ಇರ್ಬೋದು ಅಥವಾ ಐಟಿ ಬಿ ಟಿ ಇಲ್ಲೇ ತನಕ ಆ ಕಾನೂನನ್ನ ಜಾರಿಗೆ ತಂದಿಲ್ಲ ಇದು ಸರ್ಕಾರದ ನಿರ್ಲಕ್ಷ್ಯ ಮತ್ತು ಹೊಣೆಗೇಡಿತನ ಆಗತ್ತೆ ಆದ್ರಿಂದ ಅಮಾಯಕ ಕನ್ನಡ ಹೋರಾಟಗಾರನ್ನ ಏನ್ ಇಪ್ಪತ್ತಾರು ಮೊಕದ್ದಮೆಗಳನ್ನ ಹಾಕಿದ್ರ ಈ ಕೂಡಲೇ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದೀನಿ ನಾಳೆ ಬೃಹತ್ ಸಭೆಯನ್ನ ಕರಿತಾ ಇದೀವಿ ಮತ್ತೆ ಏನಿದೆ ನಮ್ಮಲ್ಲಿ ಏನೇ ಭಿನ್ನಾಭಿಪ್ರಾಯ ಇರಬಹುದು ಆದ್ರೆ ಕನ್ನಡದ ವಿಷಯ ಬಂದವಾಗ ಕನ್ನಡದ ವಿಷಯದಲ್ಲಿ ಯಾವುದೇ ರಾಜ್ಯ ಇಲ್ಲ ನಾವೆಲ್ಲ ಒಂದೇನೆ ಆದ್ರಿಂದ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಈ ಕೂಡಲೇ ಅಮಾಯಕ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು ರಾತ್ರೋರಾತ್ರಿ ಅವ್ರನ್ನ ಯಥ್ ಬಂದ್ಬಿಟ್ಟು ಜೈಲಿ ಕಳಿಸುವಂತದ್ದು ಇದು ರೌಡಿಗೆಗಳಿಗೆ ಮಾಡಿರುವಂತ ಕೃತ್ಯ ಆಗಿರುತ್ತೆ ಆದ್ರಿಂದ ಕನ್ನಡ ಹೋರಾಟಗಾರನ ಬಿಡುಗಡೆ ಮಾಡಬೇಕು ಇಲ್ಲ ಅಂದ ಪಕ್ಷದಲ್ಲಿ ಎಲ್ಲ ಎಲ್ಲಾ ಕನ್ನಡಪರ ಸಂಘಟನೆಗಳು ಎಲ್ಲಾ ಹೋರಾಟಗಾರರು ಒಟ್ಟಿಗೆ ಸೇರಿ ಇನ್ನೊಮ್ಮೆ ಬೆಂಗಳೂರು ನಗರದಲ್ಲಿ ಬೃಹತ್ ಕ್ರಾಂತಿಕಾರಿಯಾದಂತಹ ಹೋರಾಟವನ್ನು ಮಾಡಬೇಕಾಗುತ್ತೆ